ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಚಕ್ಲಿನ ಮಾಡಿದ್ದೀನಿ. ನೋಡಿ ಯಾವ ಥರ ಸಿಂಬೆ ಥರನೇ ಬಂದಿದೆ ನೋಡಿ, ಈ ಥರ ಬಂದಿದೆ. ಇದನ್ನು ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನು ಇಲ್ಲಿ ಮನೆಯಲ್ಲೇ ಚಕ್ಕಲಿ ಹಿಟ್ಟನ್ನು ತಯಾರಿಸ್ಬಿಟ್ಟು ಚಕ್ಕಲಿ ಮಾಡಿರೋದು. ಚಕ್ಕಲಿ ಹಿಟ್ಟನ್ನು ತಯಾರಿಸೋದು ಹೇಗೆ ಅಂತಲೂ ಸಹ ವಿಡಿಯೋ ಮಾಡಿದ್ದೀನಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಈಗ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನಾನಿಲ್ಲಿ ಮೊದಲು ಚಕ್ಕಲಿ ಹಿಟ್ಟು ಮಾಡಿಸೋದಕ್ಕೆ 1.5 kgಯಷ್ಟು ನಾನು ಇಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ 2ರಿಂದ 3 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ನಾನಿವಾಗ ಅಕ್ಕಿನ 2ರಿಂದ 3 ಸರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ನೀರು ಇಳೀಲಿ ಅಂತ ಹೇಳಿಬಿಟ್ಟು ನಾನು ಈ ಥರ ಒಂದು ಜಲ್ಡಿ ಇರೋ ಬುಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ಇದು ಒಂದೆರಡು ನಿಮಿಷ ಬಿಡ್ತೀನಿ, ನೀರೆಲ್ಲ ಇಳ್ಕೊಳ್ಳಿ ಅಂತ ಹೇಳಿಬಿಟ್ಟು. ಇವಾಗ ಒಂದೆರಡು ನಿಮಿಷ ಆಗಿದೆ, ಅಕ್ಕಿಯಲ್ಲಿ ನೀರು ಚೆನ್ನಾಗಿ ಇಳ್ಕೊಂಡಿದೆ. ನಾನೀಗ ಇದನ್ನ ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಅಕ್ಕಿನ ಚೆನ್ನಾಗಿ ಒಣಗಿಸ್ತೀನಿ. ಅಕ್ಕಿನ ಒಂದು ದಿನದವರೆಗೂ ಒಣಗಿಸಿ, ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಹಾಕಕ್ಕೆ ಹೋಗಬೇಡಿ, ನೆರಳಲ್ಲೇ ಒಳಗಡೆನೇ ಇದನ್ನು ಒಣಗಿಸ್ಕೊಳ್ಳಿ. ನೋಡಿ, ಅಕ್ಕಿನ ನಾನು ಈ ಥರ ನೆರಳಲ್ಲಿ ಒಣಗಿಸ್ಬಿಟ್ಟಿಟ್ಕೊಂಡಿದ್ದೀನಿ. ಅಕ್ಕಿ ಇವಾಗ ಚೆನ್ನಾಗಿ ಒಣಗಿದೆ. ಹಾಗೆ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಅಕ್ಕಿ ಭಾಳ ಆಗೋದ್ರಿಂದ ನಾನು ಸಸ್ವಲ್ಪನೇ ಹಾಕಿಬಿಟ್ಟು ಹುರ್ಕೊಳ್ತೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ. ನಾನು ಇಲ್ಲಿ ಅಕ್ಕಿನ ಸಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ತೀನಿ. ಅಕ್ಕಿ ಜಾಸ್ತಿ ಹುರಿಯೋದೇನು ಬೇಕಾಗಲ್ಲ, ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಇವಾಗ ಇದು ಅಕ್ಕಿ ಹುರಿದಿದೆ. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಇವಾಗ ನಾನು ಇದೇ ಥರ ಎಲ್ಲ ಅಕ್ಕಿನೂ ಹುರ್ಕೊಳ್ತೀನಿ. ಇವಾಗ ನಾನು ಅಷ್ಟು ಅಕ್ಕಿನ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ಲೋಟದಲ್ಲಿ ಒಂದು ಲೋಟ ಉದ್ದಿನಬೇಳೆ ಅಥವಾ ಉದ್ದಿನಕಾಳು ಯಾವುದಾದ್ರೂ ತೊಗೊಳ್ಳಿ. ನಾನಿಲ್ಲಿ ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಈಗ ಉದ್ದಿನ ಕಾಳನ್ನು ಸ್ವಲ್ಪ ಹುರ್ಕೊಳ್ತೀನಿ. ಉದ್ದಿನಕಾಳು ಸ್ವಲ್ಪ ಕೆಂಪುಗಾಗೋವರೆಗೂ ಹುರ್ಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಹುರ್ಕೊಳ್ಳಿ. ಇವಾಗ ಉದ್ದಿನಕಾಳು ಚೆನ್ನಾಗಿ ಹುರಿದಿದೆ. ಇವಾಗ ಉದ್ದಿನಕಾಳನ್ನು ತೆಗಿತಾ ಇದ್ದೀನಿ. ನಾನೇನು ಅಕ್ಕಿ ಹಾಕಿದ್ನೆಲ್ಲ ಅದೇ ಪಾತ್ರೆಗೆ ನಾನು ಹುರಿದಿರುವಂಥ ಉದ್ದಿನಕಾಳನ್ನು ಹಾಕಿದ್ದೀನಿ. ಈಗ ನಾನು ಅರ್ಧ ಲೋಟ ಸಾಬು ಅಕ್ಕಿ ತೊಗೊಂಡಿದ್ದೀನಿ. ಸಾಬು ಅಕ್ಕಿನೂ ಅಷ್ಟೇ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ.
ನಾನಿಲ್ಲಿ ತೊಗೊಂಡಿರೋಂಥ ಅಳತೆ 1.5 kg ಅಕ್ಕಿಗೆ ತೊಗೊಂಡಿರೋದು ಇದು. ಒಂದು ಲೋಟ ಉದ್ದಿನಬೇಳೆ ಮತ್ತು ಅರ್ಧ ಲೋಟ ಸಾಬು ಅಕ್ಕಿ ಅದು. ಇವಾಗ ಸಾಬು ಅಕ್ಕಿ ಹುರಿದಿದೆ, ತೆಗಿತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಹೆಸರುಬೇಳೆನೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಎಣ್ಣೆನ ಹಾಕಿಬಿಟ್ಟು ಹುರಿಯೋದಕ್ಕೆ ಹೋಗಬೇಡಿ. ಹೆಸರುಬೇಳೆ ಹುರಿದಿದೆ, ಇವಾಗ ಹೆಸರುಬೇಳೆನ ತೆಗಿತಾ ಇದ್ದೀನಿ. ನಾನಿಲ್ಲಿ ಇದೇ ಲೋಟದಲ್ಲಿ 1.5 ಲೋಟದಷ್ಟು ಪುಟಾಣಿನ ಹಾಕ್ತಾಯಿದ್ದೀನಿ. ಪುಟಾಣಿನ ನಾನೇನು ಬಿಸಿ ಮಾಡ್ತಾಯಿಲ್ಲ, ಇದನ್ನು ಒಂದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿಟ್ಕೊಂಡಿದ್ದೆ, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಈ ಥರ ಲೋಟದಲ್ಲಿ ಒಂದು ಲೋಟ ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ತೆಳು ಅವಲಕ್ಕಿನ ಹಾಕ್ತಾಯಿದ್ದೀನಿ. ನಾನು ಅವಲಕ್ಕಿ ಹಾಕುವಾಗ ಗ್ಯಾಸನ್ನು ಪೂರ್ತಿ ಆಫ್ ಮಾಡಿದ್ದೀನಿ, ಯಾಕೆ ಅಂದರೆ ಅವಲಕ್ಕಿ ಬೇಗ ಒತ್ತು ಬಿಡುತ್ತೆ ಅಂತ ಹೇಳಿಬಿಟ್ಟು ಬಾಣಲಿ ಬಿಸಿಗೇನೆ ಅದು ಹುರ್ಕೊಳ್ಳುತ್ತೆ, ಹಾಗಾಗಿ ಗ್ಯಾಸ್ನ ಆಫ್ ಮಾಡಿದ್ದೀನಿ. ನೋಡಿ, ಈ ಥರ ನಾನು ಅವಲಕ್ಕಿನ ಹುರ್ಕೊಂಡಿದ್ದೀನಿ. ಈಗ ಇದನ್ನು ಸಹ ನಾನು ಅಕ್ಕಿ ಏನು ಹಾಕಿದ್ನಲ್ಲ ಅದಕ್ಕೇ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಸಾಮಾನು ಹುರ್ಕೊಂಡಾಗಿದೆ. ಅದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಒಂದು 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿನ ಇದರಲ್ಲೇ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಸ್ವಲ್ಪ ಸಣ್ಣಗೆ ಪೀಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಮೆಣಸಿನ್ಕಾಯಿನ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಚಕ್ಕಲಿ ಮಾಡುವಾಗ ಮತ್ತೆ ಒಂದು ಸ್ವಲ್ಪ ಖಾರ ಪುಡಿನ ಸೇರಿಸ್ಕೊಳ್ತೀನಿ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದು ಅಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಇದು ತಣ್ಣಗಾದ್ಮೇಲೆ ಇದನ್ನ ಗಿರಣಿಗೆ ಹಾಕ್ಸ್ಕೊಂಬರ್ಬೇಕು. ಇವಾಗ ಚಕ್ಕಲಿ ಹಿಟ್ಟು ಗಿರಣಿಗೆ ಹಾಕ್ಸ್ಕೊಂಬಂದಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಇವಾಗ ಚಕ್ಕಲಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನಿಲ್ಲಿ ಈ ಥರ ಬಟ್ಲಲ್ಲಿ ಒಂದು 3 ಬಟ್ಲು ಚಕ್ಕಲಿ ಹಿಟ್ಟನ್ನು ತೊಗೊಳ್ತೀನಿ. ಹಾಗೆ ನಾನು ಅದಕ್ಕೆ ಒಂದೊಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಸ್ವಲ್ಪ ಕರಗಿಸಿಟ್ಕೊಂಡಿದ್ದೆ, ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆನ ಜಾಸ್ತಿ ಏನು ಕರಗಿಸೋದು ಬೇಡ, ಒಂದು ಬೆಣ್ಣೆ ಕರಗೋವರೆಗೂ ಕರಗಿಸಿ ಇದನ್ನು ಮಾಡಿದರೆ ಸಾಕು. ಇವಾಗ ನಾನು ಅದಕ್ಕೆ ಒಂದು ಸ್ವಲ್ಪ ಓಂ ಕಾಳನ್ನು ಹಾಕ್ಕೊಳ್ತೀನಿ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಬಿಟ್ಟು ಕಲಸಿ ಹಿಟ್ಟನ್ನು ಕಲಸ್ಬಿಟ್ಟು ಹಾಕ್ಕೋಬೋದು. ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ನಾನು ಚಕ್ಕಲಿ ಹಿಟ್ಟು ಮಾಡಿಸುವಾಗ ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೆ, ಅದಕ್ಕೆ ಈಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತೀನಿ. ಖಾರನೂ ಅಷ್ಟೇ ಮತ್ತೆ ನೋಡಿಬಿಟ್ಟು ಬೇಕಾದರೆ ಹಾಕ್ಕೋಬೋದು. ಈಗ ನಾನು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೆ, ಇದಕ್ಕೆ ಬಿಸಿನೀರನ್ನೇ ಹಾಕ್ಕೊಳ್ಳಿ. ನೀರನ್ನು ಸಸ್ವಲ್ಪನೇ ಹಾಕ್ಕೊಳ್ತೀನಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ನಮಗೆ ಒತ್ತೋದಕ್ಕೆ ಯಾವ್ದು ಬೇಕಲ್ಲ ಅದಕ್ಕೆ ಬರೋ ಥರ ಬಿಸಿನೀರ ಸಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನಾನು ಇಲ್ಲಿ ಚಕ್ಕಲಿ ಹಿಟ್ಟನ್ನು ಈ ಹದ ಬರೋ ಥರ ಕಲಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಕ್ಕಲಿ ಮಾಡೋದಕ್ಕೆ ಒಂದು ಚಕ್ಕಲಿ ಹೋಳನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಚಕ್ಕಲಿ ಹೋಳಿಗೆ ಹಿಟ್ಟು ಹತ್ಕೋಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಥರ ಚಕ್ಕಲಿನ ಹೋಳನ್ನು ಸವರ್ಬಿಟ್ಟು ಇಡ್ತೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಚಕ್ಕಲಿ ಹಿಟ್ಟನ್ನು ಅದು ಎಷ್ಟು ಹಿಡಿಯುತ್ತಲ್ಲ ಅಷ್ಟು ಚಕ್ಕಲಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಈ ಥರ ಚಕ್ಕಲಿ ಹಿಟ್ಟನ್ನು ಹಾಕಿಬಿಟ್ಟು ಇವಾಗ ಕ್ಲೋಸ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟಿಗೆ ಹಿಂದೆಗಡೆ ಸ್ವಲ್ಪ ಎಣ್ಣೆನ ಹಚ್ತಾ ಇದ್ದೀನಿ. ಈ ಥರ ಎಣ್ಣೆ ಹಚ್ಬಿಟ್ಟು ನಾನು ಚಕ್ಕಲಿ ಇದನ್ನು ಈ ಥರ ಪ್ಲೇಟಿನ ಮೇಲೆ ಹಾಕ್ಕೊಳ್ತೀನಿ. ಈ ಥರ ಚಕ್ಕಲಿನ ನಾನು ಸಿಂಬೆ ಬರೋ ಥರ ಮಾಡ್ಕೊಳ್ತೀನಿ. ನಾನಿಲ್ಲಿ ಈ ಥರ ಚಕ್ಕಲಿನ ಸಿಂಬೆ ಬರೋ ಥರ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಬಾಣಲಿಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಏನು ಮಾಡಿಟ್ಕೊಂಡಿದ್ದೀನಲ್ಲ ಈ ಚಕ್ಕಲಿ ಸಿಂಬೆನ ಎಣ್ಣೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮ್ ಇಟ್ಕೊಂಡೇ ಚಕ್ಕಲಿನ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಚಕ್ಕಲಿ ಒಳಗಡೆ ಬೇಯೋದಿಲ್ಲ, ಮೇಲ್ಗಡೆ ಕೆಂಪಾಗ್ಬಿಡುತ್ತೆ. ಅದಕ್ಕೆ ಗ್ಯಾಸನ್ನು ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ತೀನಿ. ಇವಾಗ ಚಕ್ಕಲಿನ ನಾನು ಒಂದು ಕಡೆ ತಿರುಗಿಬಿಟ್ಟು ಹಾಕ್ಕೊಳ್ತೀನಿ. ಈಗ ಒಂದು ಕಡೆ ಬೆಂದಿದೆ. ಇವಾಗ ಚಕ್ಕಲಿ ಎರಡು ಮಕ್ಕನು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ತೆಗಿತಾ ಇದ್ದೀನಿ. ನೋಡಿ, ಚಕ್ಕಲಿ ಯಾವ ಥರ ಸಿಂಬೆ ಒಂದು ಸಹ ಏನೂ ಇದು ಒಡೆದಿಲ್ಲ, ಆ ಥರ ಚಕ್ಕಲಿ ಬಂದಿದೆ.